ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜು ಅವರ ಸ್ವಗ್ರಾಮ ಮದ್ದೂರಿನಲ್ಲಿ ಮತಯಾಚನೆ. ಅವರು ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮದಲ್ಲಿ ಕುಟುಂಬ ಸಮೇತ ಮತ ಚಲಾಯಿಸಿ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು.
ಮಾದಪ್ಪನ ಕೃಪೆ ನನ್ನ ಮೇಲೆ ಸದಾಕಾಲ ಇದೆ. ಈ ಟಿಕೆಟ್ ಸಿಕ್ಕಂಥ ಸಂದರ್ಭದಲ್ಲೂ ಮಾದಪ್ಪಂದು ಒಂದು ಘಟನೆ ನಡೆದಿದ್ದರಿಂದ ನನಗೆ ಹೆಚ್ಚಿನ ಒಂದು ಉತ್ಸಾಹನೂ ಬಂದಿದೆ. ಮಾದಪ್ಪನ ಸನ್ನಿಧಿಯಲ್ಲಿ ಇದ್ದಾಗಲೇ ನನಗೆ ಸೂಚನೆ ಸಿಕ್ತು, ನಿನಗೆ ಟಿಕೆಟ್ ಆಗಿದೆ ಅಂತಕ್ಕಂಥದ್ದು. ಹಾಗಾಗಿ ನನಗೆ ಇವತ್ತು ಮಾದಪ್ಪನ ದರ್ಶನ ಮಾಡಿನೇ ನನ್ನ ಇವತ್ತಿನ ಯಾತ್ರೆನ ಪ್ರಾರಂಭ ಮಾಡಿದ್ದೀನಿ. ಹನೂರು ಭಾಗದ ಕೌದಳ್ಳಿ, ರಾಮಾಪುರ, ಹನೂರು ಮತ್ತು ಕೊಳ್ಳೇಗಾಲ ಪಟ್ಟಣ ಮತ್ತು ಅಗ್ರಮಾಂಬಳ್ಳಿ ಸೇರಿದಂಗೆ ಇಲ್ಲಿ ತನಕನೂ ಕೂಡ ನಾನು ಎಲ್ಲ ಬೂತ್ಗಳಲ್ಲೂ ಕೂಡ ಭೇಟಿ ಮಾಡಿ ಬಂದಿದ್ದೀನಿ. ಉತ್ತಮವಾದಂಥ ರೀತಿಯಲ್ಲಿ ಪ್ರತಿಕ್ರಿಯೆ ಚೆನ್ನಾಗಿದೆ ಮತ್ತು ಮತ ಮತದಾನ ಮಾಡ್ತಾ ಇದ್ದಾರೆ. ನೋಡೋಕ್ಕೆ ಚೆನ್ನಾಗಿ ಕಾಣದೇ ಇದ್ರೂ ಮತದಾರರ ಮುಖದಲ್ಲಿ ನನ್ನ ಬಗ್ಗೆ ಅವ್ರಿಗೇನು ಅಭಿಪ್ರಾಯ ಇರೋಂಥದ್ದು ನನಗೆ ಕಾಣಿಸ್ತಾ ಇದೆ. ಆ ರೀತಿಯಲ್ಲಿ ನನಗೆ ಉತ್ತಮವಾದಂಥ ಒಂದು ಸಂದೇಶ ಕೊಡೋಂಥ ನಿಟ್ಟಿನಲ್ಲಿ ಮತದಾರರು ಮನಸ್ಸನ್ನು ನಮ್ಮ ಪರವಾಗಿದ್ದಾರೆ ಅಂತಕ್ಕಂಥ ವಿಶ್ವಾಸ
ಮಹಿಳೆಯರ ಆಶೀರ್ವಾದ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ ಸರ್?
ಸಂಪೂರ್ಣವಾಗಿದೆ. ಮಹಿಳೆಯರ ಆಶೀರ್ವಾದ ಯಾವುದೇ ಇಂಥ ಒಂದು ಸಂದರ್ಭದಲ್ಲಿ ಈ ಚುನಾವಣೆ ರಾಷ್ಟ್ರದ ಹಿತದ ಹಿತದೃಷ್ಟಿಯಿಂದ ಮತ್ತು ಈ ಒಂದು ಕಳೆದ ಚುನಾವಣೆಯಲ್ಲಿ ಕೊಟ್ಟಂಥ ಗ್ಯಾರಂಟಿ ಕಾರ್ಯಕ್ರಮಗಳು ಹಿಂದಿನ ಸಾಲ್ಗಾಗಿದೆ. ಈ ಸಾಲಿನಲ್ಲಿ ಅಂಥದ್ದು ಯಾವುದು ಅದಕ್ಕೆ ಸಂಬಂಧಪಟ್ಟಂಥ ವಿಷಯ ಇಲ್ಲ ಅನ್ನೋದನ್ನು ಅನೇಕ ಮಹಿಳೆಯರು ನನಗೆ ಮುಕ್ತವಾಗಿ ಹೇಳಿದ್ದಾರೆ.
ಸರ್, ಕ್ಷೇತ್ರದಲ್ಲಿ ಹಣ ಮತ್ತು ಮದ್ಯದ ಹೊಣೆ ಬೀಸ್ತಾ ಇದ್ದಾರೆ ಅಪೋಸಿಷನ್.
ಈಗ ಅವ್ರಿಗೆ ಸೋಲಿನ ಭೀತಿ ಜಾಸ್ತಿ ಆಗಿರೋದ್ರಿಂದ ಯಾವ್ಯಾವುದು ವಾಮ ಮಾರ್ಗಗಳನ್ನು ಪಡಿಬೋದು, ವಾಮ ವಾಮ ಮಾರ್ಗವನ್ನು ಇಟ್ಕೊಂಡು ಗೆಲ್ಬೋದು ಅನ್ನೋಂಥ ಅನೇಕ ವಿಚಾರಗಳು ಕೈ ಹಾಕಿದ್ದಾರೆ. ಅವರು ಅದ್ರ ಯಾವುದರಲ್ಲೂ ಸಫಲರಾಗಿಲ್ಲ. ಜನ ಪ್ರಬುದ್ಧ ಮತದಾರಿದ್ದಾರೆ. ಮತದಾರರಿಗೆ ಯಾರಿಗೆ ಮತ ಕೊಡಬೇಕು ಅನ್ನುವಂಥ ಅಂಶ ಅವ್ರಿಗೆ ಅರ್ಥ ಆಗಿದೆ. ಇವತ್ತು ನಾವು ಮಾಡಿದಂಥ ಕೆಲಸಗಳು, ನಾವು ಮಾಡಿರುವಂಥ ಅನೇಕ ಜನಪರ ಕಾರ್ಯಗಳು, ಮೋದಿಜಿಯವ್ರ ಕಾರ್ಯಗಳು, ಯಡಿಯೂರಪ್ಪ ಅವರ ಮತ್ತು ವಿಜಯೇಂದ್ರನವರ ನಡುವೆ ಇರ್ತಕ್ಕಂಥ ಒಂದು ಸಂಬಂಧ ಸಂಪರ್ಕ, ಜಾತ್ಯತೀತ ಜನತಾದಳದ ಎಚ್ ಡಿ ದೇವೇಗೌಡರು ಮತ್ತು ಕುಮಾರಣ್ಣವರು ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳು, ಅವರ ಅನುಯಾಯಿಗಳು, ಆಮೇಲೆ ಎಲ್ಲ ಫ್ಯಾಕ್ಟ್ರಿಗಳು ನಮ್ಮ ಪರವಾಗಿದೆ. ಹಾಗಾಗಿ ಇಂಥ ಯಾರು ಎಣ್ಣೆ ಕುಡಿಸ್ಬಿಟ್ಟು ಯಾವುದು ದುಡ್ಡು ಕೊಟ್ಟ ಕ್ಷಣಕ್ಕೆ ನಮ್ಮ ಕ್ಷೇತ್ರದ ಜನ ಬದಲಾಗೋದಿಲ್ಲ. ಇರ್ತಾರೆ ಕೆಲವಷ್ಟು ಯಾರಿಗೊಬ್ರಿಗೆ ಅದಕ್ಕೋಸ್ಕರ ದಾಸರಾಗಿರ್ತಕ್ಕಂಥ ಕೆಲವಷ್ಟು ಜನ ಇರ್ತಾರೆ. ಅದು ಹೊರತುಪಡಿಸಿ ಶೇಕಡ ತೊಂಬತ್ತೈದು ಭಾಗದಷ್ಟು ಜನ ಇಂಥದ್ದು ಯಾವುದನ್ನು ನಿರೀಕ್ಷೆ ಮಾಡಿರದೇ ಇರ್ತಕ್ಕಂಥ ಜನ, ಅವ್ರ ಮತ ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಾಲಾಗಿದೆ.